ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಯಾರು ಮಾತಾಡಂಗಿಲ್ಲ. ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಎಲ್ಲಿ ಏನು ಚರ್ಚೆನೇ ಇಲ್ಲ. ಆಗ್ಬಿಡ್ತು ಮುಸಲ್ಮಾನ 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 ಮುಸಲ್ಮಾನ, ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಮುಸಲ್ಮಾನ ಮುಸಲ್ಮಾನ ಮುಸಲ್ಮಾನ, ಇದೇ ಡಿಬೇಟ್ ಈ ದೇಶದಲ್ಲಿ. ಔರಂಗಜೇಬ್ ಬಗ್ಗೆ ಮಾತಾಡದೆ ಈ ಚರ್ಚೆ ಇದೇನ್ರಿ? ಔರಂಗಜೇಬ್ ತೊಗೊಂಡು ನೀವೇನ್ ಮಾಡ್ತೀರಿ ಈಗ? ಈಗ ಔರಂಗಜೇಬ್ ಈ ದೇಶದಲ್ಲಿ ಪ್ರಸ್ತುತ ಇದಾನ? ಇಲ್ಲಿರ್ತಕ್ಕಂಥ ಯುವಕರಿಗೆ ಕೆಲಸ ಬೇಕು, ಬಡವ್ರಿಗೆ ಕೆಲಸ ಬೇಕು, ದುಡ್ಡು ಬೇಕು. ಇದನ್ನೆಲ್ಲ ಬಿಟ್ಟು ಬಿಡೋದು ದಿನಾ ಬೆಳಗ್ಗೆ ಇದೇ ಸೋಷಿಯಲ್ ಮೀಡಿಯಾ, ಇದೇ ಟ್ವೀಟು, ಎಲ್ಲಿವರೆಗೆ ಒಯ್ಬೇಕ್ರಿ? ನಾನು ಹೋದಾಗ ಅಲ್ಲಿ ಭಾಳ ಬ್ಯೂಟಿಫುಲ್ ಆಗಿ ಲೋಕಲ್ ಜನ ಇದ್ದಾರೆ. ಲೋಕಲ್ ಜನ, ನಾನು ಸತ್ಯವಾಗ್ಲೂ ಹೇಳ್ತೇನೆ, ಬೇಕಿದ್ರೆ ನೀವು ಬೇರೆಯವ್ರನ್ನ ಕೇಳಿ ನೋಡಿ, ನೀವು ವೈಯಕ್ತಿಕವಾಗಿ ನೋಡಿ, ನಮ್ಮಕ್ಕಿಂತ ಜಾಸ್ತಿ ರಕ್ತದ ಕಣ್ಣೀರಲ್ಲಿ ಆಗ್ತಾ ಇದ್ದಾರೆ ಅವರು. ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರಾಮಾಣಿಕವಾಗಿ ಮಾಡಿ ಹೇಳ್ತೇನೆ, ಅಲ್ಲಿ ರಕ್ತದ ಕಣ್ಣೀರು ಹಾಕ್ತಾ ಇದ್ದಾರೆ. ಕಿಡಿಗೇಡಿಗಳು ಯಾರು ಮಾಡಿದಾರೆ ಯಾರೆಲ್ಲ ಅದು ಬೇರೆ, ಬಟ್ ನಾನು ಹೇಳ್ತಿರೋದು ಇಂಥದ್ದು ಹೆಂಗಾಯ್ತು, ಅವ್ನು ಹೆಂಗ್ ಉಳ್ಕೊಂಡ ಅಲ್ಲಿ, ಅವನ ಹತ್ರ ಬಂದೂಕ್ ಹೆಂಗ್ ಬಂತು, ಮತ್ತೆ ಎಲ್ಲಿ ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಯಾರು ಮಾತಾಡಂಗಿಲ್ಲ. ಸೆಕ್ಯೂರಿಟಿ ಲ್ಯಾಬ್ಸ್ ಬಗ್ಗೆ ಎಲ್ಲಿ ಏನು ಚರ್ಚೆನೇ ಇಲ್ಲ. ಆಗ್ಬಿಡ್ತು ಮುಸಲ್ಮಾನ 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 ಮುಸಲ್ಮಾನ, ಬೆಳಗ್ಗಿನಿಂದ ಸಾಯಂಕಾಲವರೆಗೆ ಮುಸಲ್ಮಾನ ಮುಸಲ್ಮಾನ ಮುಸಲ್ಮಾನ, ಇದೇ ಡಿಬೇಟ್ ಈ ದೇಶದಲ್ಲಿ. ಔರಂಗಜೇಬ್ ಬಗ್ಗೆ ಮಾತಾಡದೆ ಈ ಚರ್ಚೆ ಇದೇನ್ರಿ? ಔರಂಗಜೇಬ್ ತೊಗೊಂಡು ನೀವೇನ್ ಮಾಡ್ತೀರಿ ಈಗ? ಈಗ ಔರಂಗಜೇಬ್ ಈ ದೇಶದಲ್ಲಿ ಪ್ರಸ್ತುತ ಇದಾನ? ಇಲ್ಲಿರ್ತಕ್ಕಂಥ ಯುವಕರಿಗೆ ಕೆಲಸ ಬೇಕು, ಬಡವ್ರಿಗೆ ಕೆಲಸ ಬೇಕು, ದುಡ್ಡು ಬೇಕು. ಇದನ್ನೆಲ್ಲ ಬಿಟ್ಟು ಬಿಡೋದು ದಿನಾ ಬೆಳಗ್ಗೆ ಇದೇ ಸೋಷಿಯಲ್ ಮೀಡಿಯಾ, ಇದೇ ಟ್ವೀಟು, ಎಲ್ಲಿವರೆಗೆ ಒಯ್ಬೇಕ್ರಿ?